ಇಲ್ಲಿ ಸೇರಿರುವವರಿಗೆಲ್ಲರಿಗೂ ನಾನು ನಮಸ್ಕಾರ ತಿಳಿಸ್ತಾ, ಏನು ಒಂಬತ್ತನೇ ವರ್ಷದ ಗಣೇಶ ಪ್ರತಿಷ್ಠಾಪನೆ ಅಂಗವಾಗಿ ಇಲ್ಲಿ ಪೂರ್ವಭಾವಿ ಸಭೆ ಕರೆದಿದ್ದೀರಾ. ಧ್ವಜಸ್ತಂಭ ಹಾಗೂ ಗೋಮಾತೆ ಪೂಜೆಯನ್ನು ವಿಶೇಷವಾಗಿ ಇವತ್ತು ಈ ಸಲ ಗೋಮಾತೆ ಈ ಸಲ ಇರಬೇಕಲ್ಲ ಮಾಡಿರೋದು, ವಿಶೇಷವಾಗಿ ಗೋಮಾತೆ ಪೂಜೆಯನ್ನು ಇವತ್ತು ನೆರವೇರಿಸಿದ್ದೀರಾ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಗೋಮಾತೆಗೆ ವಿಶೇಷವಾದ ಒಂದು ಸ್ಥಾನಮಾನ ಇದೆ. ಯಾಕೆಂದ್ರೆ ಒಬ್ಬ ರೈತ ಭೂಮಿ ಉಳುಬೇಕಾದ್ರೂ ಸಮೇತನು ಗೋಮಾತೆಯನ್ನು ಪೂಜೆ ಮಾಡಿ ಅದ್ರ ಆಶೀರ್ವಾದ ತಗೊಂತಾನೆ. ಹಾಗಾಗಿ ಇವತ್ತೆಲ್ಲ ನಮ್ಮ ಯುವಕ ಮಿತ್ರರಿಗೆ ಗೋಮಾತೆ ಆಶೀರ್ವಾದ ಸಿಕ್ಕಿದೆ. ಅದೇ ಅದೇ ರೀತಿ ಗವಿ ಆಂಜನೇಯನ ಸ್ವಾಮಿಯ ಆಶೀರ್ವಾದನೂ ಸಹ ನಮ್ಮ ಮೇಲೆ ಇರುತ್ತದೆ. ನಾನು ಈ ತಾಲೂಕಿನ ಪ್ರತಿಯೊಬ್ಬ ನಾಗರಿಕರಲ್ಲಿ ಮತ್ತು ಶಿರಾದಲ್ಲಿ ಇರೋ ವರ್ತಕರಲ್ಲಿ ನಾನು ಮನವಿ ಮಾಡ್ಕೊಂತೀನಿ. ನಾವು ಏನು ಎಂಟು ವರ್ಷದಿಂದ ಅದ್ದೂರಿಯಾಗಿ ಮಾಡ್ಕೊಂಬಂದಿದ್ವಿ ನಮ್ಮ ಹಿಂದೂ ಮಹಾಗಣಪತಿ ಹಬ್ಬವನ್ನ. ಈ ವರ್ಷ ಒಂಬತ್ತನೇ ವರ್ಷ ತುಂಬಾ ವಿಭಿನ್ನವಾಗಿ ವೈಭಿನ್ನವಾಗಿ ಮಾಡಬೇಕು ಅನ್ನೋಕ್ಕೆ ತಾವೆಲ್ಲರೂ ತನು ಮನ ಧನ ಸಹಾಯ ಮಾಡಿ ನಮ್ಮ ಯುವಕರಿಗೆ ಸಹಾಯ ಹಸ್ತದಲ್ಲಿ ನೀಡಿ ನಾವು ಒಂದು ರಾಜ್ಯಕ್ಕೆ ಮಾದರಿಯಾಗಿ ಈ ವರ್ಷ ನಾವು ಹಿಂದೂ ಮಹಾಗಣಪತಿಯನ್ನು ಮಾಡ್ಬೇಕಾಗ್ತೈತೆ. ಯಾಕೆಂದ್ರೆ ನಾವೆಲ್ಲರೂ ಒಂದು ಅನ್ನೋದೊಂದು ನಾವು ತೋರಿಸ್ಕೊಡ್ಬೇಕು. ಶಿರಾ ಭಾವೈಕ್ಯತೆಗೆ ಸಂಕೇತಕವಾಗಿದೆ. ಇಷ್ಟು ವರ್ಷದಲ್ಲಿ ಯಾವತ್ತೂ ಸಹ ಸಮೇತನೂ ಒಂದು ಸಣ್ಣ ಪುಟ್ಟ ಗಲಾಟೆ ಗದ್ದಲಗಳು ಇಲ್ಲ ರೀತಿಯಲ್ಲಿ ನಾವು ಹಿಂದೂ ಮಹಾಗಣಪತಿ ಹಬ್ಬವನ್ನು ಆಚರಣೆ ಮಾಡ್ಕೊಂಡ್ ಬಂದಿದೀವಿ. ಹಾಗಾಗಿ ತಾವೆಲ್ಲರೂ ಸಹಕಾರ ನೀಡಿ ಈ ಈ ವರ್ಷನೂ ಸಹ ಅದ್ದೂರಿಯಾಗಿ ನಡೀಲಿ ಈ ಮಹಾಗಣಪತಿ ಹಬ್ಬ ಅಂತ ಹೇಳ್ತಾನೆ. ನಮ್ಮ ಮಂಜಣ್ಣವ್ರು ಹೇಳ್ತಾ ಇದ್ರು, ನಾವೆಲ್ಲ ಜೇನುಗೂಡಿನ ತರ. ನಾವು ಈ ಸಲ ಜೇನುಗೂಡು ಒಂದು ಜೇನು ಸಾವಿರಾರು ಕಿಲೋಮೀಟರ್ ಹಾರು ಹೋಗ್ತೈತೆ, ಮತ್ತೆ ಅದು ಗೂಡಿಗೆ ಬಂದು ಸೇರ್ಕೊಂತೈತೆ. ಯಾಕೆ ಅಂದ್ರೆ ಅಲ್ಲಿರೋ ಸಾವಿರಾರು ಗೂಡಿಗೋಸ್ಕರ ಆಹಾರಕ್ಕೆ ಹೋಗಿ ಹೋಗ್ಬರ್ತೈತೆ. ಅದೇ ರೀತಿ ನಾವೆಲ್ಲರೂ ಎಲ್ಲೇ ಇದ್ರೂನು ಜೇನುಗೂಡಿನ ತರ ಮತ್ತೆ ನಾವು ಹೋಗಿ ಎಲ್ಲಿ ಹೋಗಿರ್ತೀವೋ ಅಲ್ಲಿ ಇಲ್ಲಿಗೆ ಬಂದ್ಬಿಟ್ಟು ಪ್ರತಿಷ್ಠಾಪನೆಗೆ ಮತ್ತು ವಿಸರ್ಜನೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜೇನುಗೂಡಿನ ತರ ನಾವೆಲ್ಲ ಸೇರ್ಕೊಂಡು ಈ ಹಬ್ಬವನ್ನು ಆಚರಣೆ ಮಾಡೋಣ ಅಂತ ಹೇಳ್ತಾ ನಾನು ಇಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ.